ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಭಾರತ ಕೃಷಿ ಪ್ರಧಾನ ದೇಶ, ರೈತ ದೇಶದ ಬೆನ್ನೆಲುಬು ಅನ್ನೋದನ್ನು ನಾವು ಪ್ರೈಮರಿ ಸ್ಕೂಲ್ನಿಂದನೂ ಓದ್ಕೊಂಡೇ ಬರ್ತಾ ಇದ್ದೀವಿ. ಆದರೆ ದೇಶದಲ್ಲಿ ಕೃಷಿಯನ್ನು ನಿರ್ಲಕ್ಷ್ಯ ಮಾಡದಷ್ಟು ಬೇರೆ ಯಾವ ಕ್ಷೇತ್ರವನ್ನು ಕೂಡ ನಿರ್ಲಕ್ಷ್ಯ ಮಾಡಿಲ್ಲ. ಏನೇ ಆಧುನಿಕ ಆವಿಷ್ಕಾರ, ಮಾಸ್ಟರ್ ಸ್ಟ್ರೋಕ್ಗಳು ಬಂದರೂ ಕೂಡ ಇನ್ಫ್ರಾದಲ್ಲಿ, ಕೈಗಾರಿಕೆಯಲ್ಲಿ ಇಲ್ಲ ಟೆಕ್ನಾಲಜಿ ಕ್ಷೇತ್ರದಲ್ಲಿ ಬರುತ್ತೆ. ರೈತರ ಬಗ್ಗೆ, ಕೃಷಿ ಕ್ಷೇತ್ರದ ಬಗ್ಗೆ ಯಾರೂ ತುಂಬ ತಲೆ ಕೆಡಿಸಿಕೊಂಡಿಲ್ಲ ಅನ್ನೋ ಆರೋಪ ಇದೆ. ಆದರೆ ಈ ಅಪವಾದವನ್ನು ಸುಳ್ಳು ಮಾಡುವಂಥ ದೊಡ್ಡ ಬೆಳವಣಿಗೆ ಈಗ ಕೃಷಿಯ ಕ್ಷೇತ್ರದಲ್ಲಿ ಆಗ್ತಾ ಇದೆ. ಒಂದೇ ಜಾಗದಲ್ಲಿ ಕೃಷಿಯ ಬಗ್ಗೆ ಎ ಟು ಝಿ ಕಂಪ್ಲೀಟ್ ಮಾಹಿತಿ ಸಿಗೋ ವ್ಯವಸ್ಥೆಯೊಂದನ್ನು ಕೇಂದ್ರ ಸರ್ಕಾರ ಈಗ ಶುರು ಮಾಡಿದೆ. Krishi Integrated Command and Control Centre ಅಂತ ಕರೆಯಲಾಗೋ ಇದನ್ನ ಅಗ್ರಿಕಲ್ಚರ್ ಸೆಕ್ಟರ್ನಲ್ಲೇ ಗೇಮ್ ಚೇಂಜರ್ ಅಂತ ಹೇಳಲಾಗ್ತಾ ಇದೆ. ಇದರಿಂದ ರೈತರು ಇನ್ಮೇಲೆ ಕಂಪ್ಲೀಟ್ ಸೈಂಟಿಫಿಕ್ ಆಗಿ ವ್ಯವಸಾಯ ಮಾಡ್ಬೋದು. ಬಿತ್ತನೆ ಬೀಜ ಆಯ್ಕೆಯಿಂದ ಹಿಡಿದು ಬೆಳೆ ಮಾರಾಟದವರೆಗೆ ರೈತ ಇನ್ಮೇಲೆ ಡೇಟಾ ಆಧಾರಿತ ಕೃಷಿಯನ್ನು ಮಾಡ್ಬೋದು. ಕೃಷಿ ಮತ್ತು ಟೆಕ್ನಾಲಜಿಯನ್ನು ಬಳಸಿ ಕೃಷಿ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಲಾಗ್ತಾ ಇದೆ ಅಂತ ಇದನ್ನು ಬಣ್ಣಿಸಲಾಗ್ತಿದೆ. ಹಾಗಿದ್ರೆ ಏನಿದು Integrated Command and Control Centre? ಇದನ್ನು ಗೇಮ್ ಚೇಂಜರ್ ಅಂತ ಯಾಕೆ ಹೇಳಲಾಗ್ತಾ ಇದೆ? ಇದು ಕೃಷಿಯನ್ನ ಹೇಗೆ ಚೇಂಜ್ ಮಾಡಬಹುದು? ಇದೆಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಏನಿದು Krishi I C C C? Friends, data is the new gold ಅಥವಾ ಡೇಟಾ is new oil ಅನ್ನೋದನ್ನು ನೀವು ಪದೇ ಪದೇ ಕೇಳ್ತಾ ಇರ್ಬೋದು. ಇಲ್ಲಿವರೆಗೆ ಹೇಗೆ ಚಿನ್ನ ವಿಶ್ವದ ಅತ್ಯಂತ ಶ್ರೇಷ್ಠ ವಸ್ತುವಾಗಿತ್ತು, ಆಮೇಲೆ ಆಯಿಲನ್ನು ಹೇಗೆ ಅದೇ ರೀತಿ ಕರೆಯಲಾಗ್ತಾ ಇತ್ತು, ಈಗ ಡೇಟಾಗೆ ಆ ಸ್ಥಾನ ಕೊಡಲಾಗ್ತಾ ಇದೆ. ಕಾರ್ಪೊರೇಟ್ ವರ್ಲ್ಡ್ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಸರ್ಕಾರ ನಡೆಸೋದಿರ್ಬೋದು, ಎಲ್ಲ ಕಡೆ ಈಗ Data Driven ಡಿಸಿಷನ್ಗೆ ಮಹತ್ವ ಕೊಡಲಾಗ್ತಾ ಇದೆ. ಯಾಕಂದರೆ ಡೇಟಾ ಆಧಾರಿತ ನಿರ್ಧಾರಗಳಿಂದ ಹೆಚ್ಚಿನ ಯಶಸ್ಸು, ಎಫಿಷಿಯನ್ಸಿ ಸಿಗ್ತಾ ಇದೆ. ನೀವು ಕ್ರಿಕೆಟ್ನಲ್ಲಿ ನೋಡಿರ್ಬೋದು, ಪ್ರತಿ ಟೀಮ್ನಲ್ಲೂ ಇವಾಗೊಬ್ಬ ಡೇಟಾ ಅನಲಿಸ್ಟ್ ಇರ್ತಾರೆ. ಎದುರಾಳಿ ತಂಡದ ವೀಕ್ನೆಸ್ ಏನು, ಯಾವ ಬ್ಯಾಟರ್ಗೆ ಎಲ್ಲಿ ಜಾಸ್ತಿ ಬಾಲ್ಗಳು ಬಂದಾಗ ಆತ ಔಟ್ ಆಗಿದ್ದಾನೆ, ಒದ್ದಾಡಿದಾನೆ, ಇದೆಲ್ಲವನ್ನ ಸೂಕ್ಷ್ಮವಾಗಿ ಅನಲೈಸ್ ಮಾಡಲಾಗುತ್ತೆ. ಈಗ ಅದೇ ರೀತಿ ಡೇಟಾ ಆಧಾರಿತ ಕೃಷಿ ಮಾಡೋ ಬಗ್ಗೆ ದೊಡ್ಡ ಹೆಜ್ಜೆಯನ್ನು ಇಡಲಾಗಿದೆ. ಇತ್ತೀಚೆಗೆ ಕೇಂದ್ರ ಕೃಷಿ ಮಂತ್ರಿ ಅರ್ಜುನ್ ಮುಂಡಾ ದಿಲ್ಲಿಯ ಕೃಷಿ ಭವನ್ನಲ್ಲಿ Krishi I C C C Integrated Command and Control Centre ಅನ್ನ ಉದ್ಘಾಟನೆ ಮಾಡಿದ್ದಾರೆ. ಸಾಮಾನ್ಯವಾಗಿ ಪೊಲೀಸರು ದೊಡ್ಡ ದೊಡ್ಡ ನಗರಗಳಲ್ಲಿ ಈ ಕಮಾಂಡ್ ಅಂಡ್ ಕಂಟ್ರೋಲ್ ಸೆಂಟರ್ಗಳನ್ನು ಹೊಂದಿರ್ತಾರೆ. ಒಂದೇ ಜಾಗದಲ್ಲಿ ಇಡೀ ನಗರದ ಟ್ರಾಫಿಕ್, ಕ್ರೈಮ್ ಹೀಗೆ ಎಲ್ಲವನ್ನ ಮಾನಿಟರ್ ಮಾಡ್ತಾ ಇರ್ತಾರೆ. ಈಗ ಅದೇ ರೀತಿ ಇಡೀ ದೇಶದಲ್ಲಿ ಕೃಷಿ ಬಗೆಗಿನ ಎಲ್ಲ ಡೇಟಾವನ್ನ ಒಟ್ಟುಗೂಡಿಸಿ ಒಂದು ಚಾವಣಿ ಕೆಳಗೆ ತರಲಾಗ್ತಾ ಇದೆ. ಕೃಷಿಯಲ್ಲಿ ಸದ್ಯ ಇರೋ ಎಲ್ಲ ಟೆಕ್ನಾಲಜಿ, ಜಮೀನ್ ಬಗ್ಗೆ ಇರೋ ಎಲ್ಲ ಮಾಹಿತಿ, ಟೆಕ್ನಾಲಜಿ, ರೈತರ ಬಗ್ಗೆ ಇರುವಂಥ ಎಲ್ಲ ಟೆಕ್ನಾಲಜಿ, ಹವಾಮಾನದ ಬಗ್ಗೆ ಇರೋ ಎಲ್ಲ ಟೆಕ್ನಾಲಜಿ ಎಲ್ಲವನ್ನ ಒಂದೇ ಕಡೆಗೆ ಇಂಟಿಗ್ರೇಟ್ ಮಾಡಲಾಗ್ತಾ ಇದೆ. ನಂತರ ಅದನ್ನು ಅನಲೈಸ್ ಮಾಡಿ ಕೃಷಿ ಕ್ಷೇತ್ರದಲ್ಲಿ Data Driven ಪರಿಹಾರಗಳನ್ನು ಕಂಡುಕೊಳ್ಳೋಕೆ, Data Driven ನಿರ್ಧಾರಗಳನ್ನು, ಪಾಲಿಸಿಗಳನ್ನು ಮಾಡೋಕೆ ಯೂಸ್ ಮಾಡಲಾಗುತ್ತೆ. Artificial intelligence, remote sensing, geographical information ಸಿಸ್ಟಮ್ನಂತಹ ಅತ್ಯಾಧುನಿಕ ಟೆಕ್ನಾಲಜಿಗಳನ್ನು ಬಳಸ್ಕೊಂಡು, ಮೆಥಡ್ಸನ್ನು ಬಳಸ್ಕೊಂಡು ಮಣ್ಣು, ಬೀಜ, ಬೆಳೆ, ಕ್ಲೈಮೇಟ್, ರೋಗ, ಹುಳು ಹುಪ್ಪಟೆ, ಮಾರ್ಕೆಟ್ ಟೆಂಪರೇಚರ್, ಮಳೆ, ಗಾಳಿಯ ವೇಗ, ಬೆಳೆಯ ಇಳುವರಿ, ಉತ್ಪನ್ನದ ಕ್ವಾಲಿಟಿ ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ಕಲೆಕ್ಟ್ ಮಾಡಲಾಗುತ್ತೆ. ಇದಕ್ಕಾಗಿ ಇಲ್ಲಿ ಎಂಟು ದೊಡ್ಡ ದೊಡ್ಡ ಎಲ್ ಇ ಡಿ ಸ್ಕ್ರೀನ್ಗಳನ್ನು ಹಾಕಲಾಗಿದೆ. ಈ ಸ್ಕ್ರೀನ್ಗಳಲ್ಲಿ ಬೆಳೆ, ಇಳುವರಿ, ಬರಗಾಲ ಸ್ಥಿತಿ, ಬೆಳೆಗಳ ಪ್ಯಾಟರ್ನ್ನ ಡೇಟಾ ಎಲ್ಲ ಲೈವ್ ಆಗಿ ಸಿಗ್ತಾ ಇರುತ್ತೆ. ಇದಕ್ಕಾಗಿ ಕೃಷಿ ಕ್ಷೇತ್ರದಲ್ಲಿ ನಮ್ಮಲ್ಲಿರೋ ಎಲ್ಲ ಟೆಕ್ನಾಲಜಿಗಳನ್ನು ಒಟ್ಟುಗೂಡಿಸಲಾಗ್ತಾ ಇದೆ. ನಮ್ಮಲ್ಲೀಗ Krishi Mapper ಮೂಲಕ ಜಿಯೋ ಫೆನ್ಸಿಂಗ್, ಜಿಯೋ ಟ್ಯಾಗಿಂಗ್ ವ್ಯವಸ್ಥೆ ಇದೆ. ಅಂದ್ರೆ ಜಿ ಪಿ ಎಸ್ ಮೂಲಕ ಯಾರ ಹೊಲ ಯಾವುದು, ಯಾವ ಜಾಗ ಯಾರ ಹೆಸರಲ್ಲಿದೆ ಅನ್ನೋ ಮಾಹಿತಿ ಸಿಗುತ್ತೆ. ಮಣ್ಣಿನ ಪರೀಕ್ಷೆ ಮೂಲಕ ಪ್ಲಾಟ್ ಬೈ ಪ್ಲಾಟ್ ಮಾಹಿತಿ ಇದೆ. ಯಾವ ಹೊಲದ ಮಣ್ಣು ಯಾವ ರೀತಿ ಇದೆ, ಅದರಲ್ಲಿ ಯಾವ ರಾಸಾಯನಿಕದ ಪ್ರಮಾಣ ಎಷ್ಟಿದೆ ಅನ್ನೋದು ಸಿಗುತ್ತೆ. ಇನ್ನು I M D ಹವಾಮಾನ ಇಲಾಖೆಯಿಂದ ವೆದರ್ ಪ್ಯಾಟರ್ನ್ ಹೇಗಿದೆ, ಎಲ್ಲಿ ಹೆಚ್ಚು ಮಳೆಯಾಗತ್ತೆ ಅಥವಾ ಆಗಬಹುದು, ಎಲ್ಲಿ ಈ ಸಲ ಮಳೆ ಚೆನ್ನಾಗಿ ಆಗಲ್ಲ ಅನ್ನೋ ಮಾಹಿತಿ ಎಲ್ಲ ಸಿಗುತ್ತೆ. ಇನ್ನು ಡಿಜಿಟಲ್ ಕ್ರಾಪ್ ಸರ್ವೆನಲ್ಲಿ ಬಿತ್ತನೆ ಮಾಹಿತಿ ಸಿಗುತ್ತೆ. ಯಾವ ಜಿಲ್ಲೆಯಲ್ಲಿ ಯಾವ ಬೆಳೆಗಳ ಬಿತ್ತನೆ ಹೆಚ್ಚು ಮಾಡ್ತಾ ಇದ್ದಾರೆ, ಎಲ್ಲಿ ಬಿತ್ತನೆ ಚೆನ್ನಾಗಿ ಆಗ್ತಾ ಇದೆ, ಎಲ್ಲಿ ಆಗಿಲ್ಲ, ಎಲ್ಲಿ ಮರು ಬಿತ್ತನೆ ಹೆಚ್ಚಾಗ್ತಿದೆ, ಎಲ್ಲ ಡೇಟಾ ಸಿಗುತ್ತೆ. ಬಿತ್ತನೆಯ ಪ್ಯಾಟರ್ನ್ ಗೊತ್ತಾಗುತ್ತೆ. ಜನರಲ್ ಕ್ರಾಪ್ ಎಸ್ಟಿಮೇಷನ್ ಸರ್ವೆ ಮೂಲಕ ಬೆಳೆ ಇಳುವರಿ, ಫಸಲಿನ ಬಗ್ಗೆ ಗೊತ್ತಾಗುತ್ತೆ. ಎಲ್ಲಿ ಇಳುವರಿ ಚೆನ್ನಾಗಿ ಬಂದಿದೆ, ಎಲ್ಲಿ ಕೈ ಕೊಟ್ಟಿದೆ ಅನ್ನೋದು ಗೊತ್ತಾಗುತ್ತೆ. ಇನ್ನು Unified Portal for Agricultural Statistics U P A G ಮೂಲಕ ಕೃಷಿ ಉತ್ಪನ್ನಗಳ market, market intelligence information, market trends ಗೊತ್ತಾಗುತ್ತೆ. Krishi Decision Support System K D S S ಇದು ಇಸ್ರೋ ಮತ್ತು ಕೃಷಿ ಇಲಾಖೆಯ ಜಂಟಿ ಪ್ರಾಜೆಕ್ಟ್. ಇದರಲ್ಲಿ ರೀಸ್ಯಾಟ್ ಒನ್ ಎ ಮತ್ತು ವೇದಾ ಸ್ಯಾಟಲೈಟ್ ಮೂಲಕ ಜಮೀನುಗಳನ್ನ ಸರ್ವೆ ಮಾಡಲಾಗುತ್ತೆ. ಹೀಗೆ ಕೃಷಿ ಬಗ್ಗೆ ಇರೋ ಎಲ್ಲ ಅಪ್ಲಿಕೇಶನ್ ಮತ್ತು ಟೆಕ್ನಾಲಜಿಗಳನ್ನ, ಮೆಥಡ್ಸ್ ಅನ್ನ KrishiICCC ನಲ್ಲಿ ಒಗ್ಗೂಡಿಸಲಾಗ್ತಾ ಇದೆ. ಇಷ್ಟು ಡೇಟಾವನ್ನ ಇಂಟಿಗ್ರೇಟ್ ಮಾಡಿ ದೊಡ್ಡ ಸ್ಕ್ರೀನ್ನಲ್ಲಿ ಹಾಕಲಾಗುತ್ತೆ. ಅದರಲ್ಲಿ ದೇಶದಲ್ಲಿ ಕೃಷಿಗೆ ಸಂಬಂಧಪಟ್ಟಂತೆ ಎಲ್ಲಿ ಏನಾಗ್ತಿದೆ ಅನ್ನೋದು ಕೃಷಿ ಅಧಿಕಾರಿಗಳಿಗೆ ರಿಯಲ್ ಟೈಮ್ನಲ್ಲಿ ಗೊತ್ತಾಗುತ್ತೆ. ಗ್ರಾಫ್ ರೂಪದಲ್ಲಿ, ಪಿಕ್ಟೋಗ್ರಾಫ್ ರೂಪದಲ್ಲಿ, ಮ್ಯಾಪ್ಗಳ ರೂಪದಲ್ಲಿ, ಹಾಗೆ ಬಿತ್ತನೆ, ಇಳುವರಿ, ಮಾರ್ಕೆಟ್ ಸೇರಿದಂತೆ ಏನೇನು ಟ್ರೆಂಡ್ಸ್ ಇದೆ ಎಲ್ಲವೂ ಗೊತ್ತಾಗುತ್ತೆ.
ಜಿ ಐ ಎಸ್ ಮೂಲಕ ಯಾವ ಜಿಲ್ಲೆಯಲ್ಲಿ ಯಾವ ಬೆಳೆಯನ್ನು ಎಷ್ಟು ಪ್ರಮಾಣದಲ್ಲಿ ಬೆಳೀತಾ ಇದ್ದಾರೆ, ಕಳೆದ ಐದು ವರ್ಷದಲ್ಲಿ ಯಾವ ಬೆಳೆ ಏನಾಗಿದೆ, ಯಾವ ರೋಗ ಬಾಧೆ ಹೆಚ್ಚು ಕಾಣಿಸ್ಕೊಂಡಿದೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಜೊತೆಗೆ ಈ ಡೇಟಾವನ್ನು ಪ್ರೋಸೆಸ್ ಮಾಡಿ ನಂತರ ಕೀ ಪರ್ಫಾರ್ಮೆನ್ಸ್ ಇಂಡಿಕೇಟರ್ಗಳನ್ನು, ಹಾಗೆ ಏನೇನು ಟ್ರೆಂಡ್ಸ್ ಇದೆ, ಇನ್ಸೈಟ್ಸ್, ಅಲರ್ಟ್ಸ್ ಎಲ್ಲ ಕೊಡಲಾಗುತ್ತೆ. ನಂತರ ಇದನ್ನೆಲ್ಲ ಇಟ್ಕೊಂಡು ಅನಲೈಸ್ ಮಾಡಲಾಗುತ್ತೆ. ಇಲ್ಲಿ ನೇರ ರೈತರೊಂದಿಗೆ ಕನೆಕ್ಟ್ ಮಾಡಿ ಅವರ ಸಮಸ್ಯೆ ಆಲಿಸಿ ಅಭಿಪ್ರಾಯ ತೆಗೆದುಕೊಳ್ಳೋಕ್ಕೂ ಕೂಡ ಅವಕಾಶ ಇದೆ. ರೈತರಿಗೆ ನೇರ ಮಾಹಿತಿ. ಈ ರೀತಿ ಅನಲೈಸ್ ಮಾಡಿದ ಮಾಹಿತಿಯನ್ನು ಇಟ್ಕೊಂಡು ನಂತರ ರೈತರಿಗೆ ಇಂಡಿವಿಜುವಲ್ ಲೆವೆಲ್ನಲ್ಲಿ ಸಲಹೆ ಕೊಡ್ಬೋದು. ಅಂದರೆ ಸರ್ಕಾರದ ಹತ್ತಿರ ಈಗಾಗಲೇ ನಮ್ಮ Aadhaar details, phone number details ಎಲ್ಲ ಇರುತ್ತೆ. ಯಾವುದಾದ್ರೂ ಸ್ಕೀಮ್ನಲ್ಲಿ ನಾವೇ ಸರ್ಕಾರಕ್ಕೆ ಕೊಟ್ಟಿರ್ತೀವಿ. ಈಗ ಪ್ಲಾಟ್ ಬೈ ಪ್ಲಾಟ್ ಯಾವ ಜಮೀನು ಯಾರಿಗೆ ಸೇರಿದ್ದನ್ನೋ ಮಾಹಿತಿ ಕೂಡ ಸಿಗುತ್ತೆ. ಸೊ ಇದನ್ನೆಲ್ಲ ಇಂಟಿಗ್ರೇಟ್ ಮಾಡಲಾಗತ್ತೆ. ಇದರ ಜೊತೆಗೆ ಹವಾಮಾನ ಇಲಾಖೆಯ ಡೇಟಾ ಇರುತ್ತೆ. ಯಾವ ಜಾಗದಲ್ಲಿ ಹವಾಮಾನ ಹೇಗಿದೆ, ಮಾನ್ಸೂನ್ ಪ್ರಿಡಿಕ್ಷನ್ ಹೇಗಿದೆ, ಮಳೆ ಯಾವಾಗ ಬರ್ಬೋದು, ಎಷ್ಟು ಬರ್ಬೋದು ಅನ್ನೋ ಡೇಟಾ ಇರುತ್ತೆ. ಹಾಗೆ ಸಾಯಿಲ್ ಹೆಲ್ತ್ ಕಾರ್ಡ್ನಿಂದ ಮಣ್ಣಿನ ಸ್ಥಿತಿ ಯಾವ ರೀತಿ ಇದೆ, ಮಣ್ಣಲ್ಲಿ ಕಾರ್ಬನ್ ಕಾಂಟೆಂಟ್ ಎಷ್ಟಿದೆ ಅನ್ನೋದು ಗೊತ್ತಿರುತ್ತೆ. ಈ ಡೇಟಾ ಪ್ಲಾಟ್ ಬೈ ಪ್ಲಾಟ್ ಇರುತ್ತೆ. ಹೀಗಾಗಿ ರೈತರಿಗೆ ಈ ಸೀಸನ್ನಲ್ಲಿ ನೀವು ಈ ಬೆಳೆಯನ್ನ ಬೆಳಿಬೋದು, ನಿಮ್ಮ ಜಮೀನಲ್ಲಿ ಈ ರಾಸಾಯನಿಕ ಕಮ್ಮಿ ಇದೆ, ಹೀಗಾಗಿ ಈ ರಸಗೊಬ್ಬರ ಹಾಕಬಹುದು, ಅಥವಾ ಜಾಸ್ತಿ ಇದ್ರೆ ಇಂಥದನ್ನ ಹಾಕಬಾರದು ಅಂತೆಲ್ಲ ಇಂಡಿವಿಜುವಲ್ ಲೆವೆಲ್ನಲ್ಲಿ ಅಡ್ವೈಸ್ ಮಾಡ್ಬೋದು ರೈತರಿಗೆ. ಈ ಮಾಹಿತಿಯನ್ನ ರೈತರಿಗೆ ತಲುಪಿಸೋಕೆ ಕೂಡ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಈಗಾಗಲೇ ಕಿಸಾನ್ ಇ ಮಿತ್ರ ಚಾಟ್ ಬಾಟ್ ಇದೆ. ಇದಕ್ಕೆ ಭಾಷಿಣಿ ಅನ್ನೋ ಎ ಐ ಬಳಸಿ ರೈತರಿಗೆ ಸ್ಥಳೀಯ ಭಾಷೆಯಲ್ಲಿ ಸಲಹೆ ಕೊಡ್ಬೋದು. ಜೊತೆಗೆ ಮೊಬೈಲ್ನಲ್ಲಿ ಮೆಸೇಜ್ ಮೂಲಕನೂ ಮಾಹಿತಿ ಕೊಡ್ಬೋದು. ಬರ ಪರಿಹಾರ ಕ್ರಮ ಏನೋ ಡ್ರಾಟ್ ಪೋರ್ಟಲ್ ಮೂಲಕ ಬರ ಅಥವಾ ಡ್ರಾಟ್ನ ಡೇಟಾ ಮತ್ತು ಬೆಳೆಗಳ ಡೇಟಾನ ಕೋರಿಲೇಟ್ ಮಾಡ್ಬೋದು. ಕಳೆದ ಸಲ ಇಲ್ಲಿ ಬರ ಬಂದಿತ್ತು, ಆಗ ಇಂತಹ ಬೆಳೆಗಳ ಇಳುವರಿ ಇಷ್ಟು ಬಂದಿದೆ, ಹೀಗಾಗಿ ಭವಿಷ್ಯದಲ್ಲಿ ಈ ಹಾನಿ ತಪ್ಪಿಸೋಕೆ ಯಾವ ಬೆಳೆ ಬೆಳೆಯೋದು ಸೂಕ್ತ, ರೈತರಿಗೆ ಯಾವುದಕ್ಕೆ ಉತ್ತೇಜನ ಕೊಡಬೇಕು ಅಂತ ಅಧಿಕಾರಿಗಳು ಫ್ಯೂಚರ್ ಪ್ಲಾನ್ ಕೂಡ ಮಾಡ್ಬೋದು. ವಿವಿಧ ಬೆಳೆ ಬೆಳೆಯಲು ಪ್ರೋತ್ಸಾಹ. ನಮ್ಮಲ್ಲಿ ಮೋನೋಕ್ರಾಪಿಂಗ್ ಹೆಚ್ಚಾಗುತ್ತೆ. ಅಂದ್ರೆ ಯಾರಾದರೂ ಒಬ್ರು ಹತ್ತಿ ಬೆಳೆದು ಚೆನ್ನಾಗಿ ಸೇಲ್ ಆದ್ರೆ ಮರು ವರ್ಷ ಇಡೀ ಊರಿಗೆ ಊರೇ ಹತ್ತಿ ಹಾಕಿರುತ್ತೆ. ಮೆಕ್ಕೆಜೋಳ, ಕ್ಯಾಬೇಜ್, ಕಬ್ಬು ವಿಚಾರದಲ್ಲೂ ಹೀಗೆ ಆಗುತ್ತೆ. ಹೀಗಾಗಿ ಅಧಿಕಾರಿಗಳು ಇದನ್ನ ತಡೆಗಟ್ಟಬಹುದು. ಯಾವ ಜಾಗದಲ್ಲಿ ದೀರ್ಘಕಾಲದಿಂದ ಮೋನೋಕ್ರಾಪಿಂಗ್ ಆಗ್ತಾ ಇದೆ, ಅಲ್ಲಿ ಬೇರೆ ಯಾವ ಬೆಳೆ ಬೆಳಿಬಹುದು ಅಂತ ಕ್ರಾಪ್ ಡೈವರ್ಸಿಫಿಕೇಶನ್ಗೆ ರೈತರಿಗೆ ಪ್ರೋತ್ಸಾಹ ಕೊಡ್ಬೋದು. ದೇಶದ ಅಭಿವೃದ್ಧಿಗೆ ಕೃಷಿ ಪ್ರಗತಿ ಮುಖ್ಯ. ಸ್ನೇಹಿತರೆ, ಭಾರತ ಅಭಿವೃದ್ಧಿ ಆಗಬೇಕು ಅಂತ ನಾವೆಷ್ಟೇ ಮೂಲಸೌಕರ್ಯ ನಿರ್ಮಿಸಿದ್ರೂ ಕೂಡ, ಕೈಗಾರಿಕೆಗಳನ್ನು ಹುಟ್ಟುಹಾಕಿದ್ರೂ ಕೂಡ ಭಾರತ ಇವತ್ತಿಗೂ ಕೃಷಿ ಪ್ರಧಾನ ದೇಶ. ನಮ್ಮ ದೇಶದ ಅರವತ್ತು ಪರ್ಸೆಂಟ್ ಜನ ಕೃಷಿ ಮೇಲೆ ಡಿಪೆಂಡ್ ಆಗಿದ್ದಾರೆ. ಕೃಷಿ ನಮ್ಮ ದೇಶದ ಅತಿ ದೊಡ್ಡ ಉದ್ಯೋಗದಾತ. ಹೀಗಾಗಿ ದೇಶದ ಈ ದೊಡ್ಡ ಪ್ರಮಾಣದ ಜನ ಪ್ರಗತಿ ಕಾಣಬೇಕು ಅಂತ ಹೇಳಿದ್ರೆ ನಾವು ಕೃಷಿ ಕ್ಷೇತ್ರದಲ್ಲಿ ಹೊಸ ಹೊಸ ಆವಿಷ್ಕಾರ ಮಾಡಲೇಬೇಕು.
ಕೃಷಿ ಕ್ಷೇತ್ರವನ್ನು ಇಂಪ್ರೂವ್ ಮಾಡಬೇಕು. ಕೃಷಿ ನಮ್ಮ ಜಿ ಡಿ ಪಿಗೆ ಹದಿನೇಳು ಪರ್ಸೆಂಟ್ ಕೊಡುಗೆ ಕೊಡುತ್ತೆ. ಹೀಗಾಗಿ ದೇಶದ ಎಕಾನಮಿ ದೃಷ್ಟಿಯಿಂದ ಕೂಡ ಕೃಷಿಗೆ ಬೂಸ್ಟ್ ಕೊಡೋ ಅಗತ್ಯ ಇದೆ. ಜೊತೆಗೆ ದೇಶದ ದೊಡ್ಡ ದೊಡ್ಡ ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುಗಳು ಕೂಡ ಕೃಷಿ ಕ್ಷೇತ್ರದಿಂದ ಹೋಗ್ತಾ ಇದೆ. ಕೃಷಿ ಇಂಪ್ರೂವ್ ಆದರೆ ಅದರ ಎಫೆಕ್ಟ್ ಇಂಡಸ್ಟ್ರಿ ಮೇಲೂ ಕೂಡ ಬೀಳುತ್ತೆ. ಇದರ ಜೊತೆಗೆ ದೇಶದ ಆಹಾರ ಭದ್ರತೆ ಕೂಡ ಕೃಷಿ ಮೇಲೆ ಡಿಪೆಂಡ್ ಆಗಿದೆ. ಹೀಗಾಗಿ ಈ ಎಲ್ಲ ಕಾರಣಗಳಿಂದ ನಾವು ಪಾರಂಪರಿಕ ಕೃಷಿ ಜೊತೆಗೆ Data Driven ಸೈಂಟಿಫಿಕ್ ಕೃಷಿ ಕಡೆ ಕೂಡ ಮುಖ ಮಾಡಬೇಕಾಗಿದೆ.